ಹಲೋ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. KPSC booster channel ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೀವು ಆಲ್ರೆಡಿ 402 ಮುಂದಿನ ತಿಂಗಳಿರುವಂಥ 402 ಎಕ್ಸಾಮ್ PSI ಎಲ್ಲ ರೆಡಿ ಮಾಡ್ಕೊಂಡಿರ್ತೀರಾ, ಸಿದ್ಧತೆ ಕೂಡ ಜೋರಾಗಿರುತ್ತೆ. ನಿಮಗೆ ರಿವಿಷನ್ ವೀಡಿಯೋ ಈ ಒಂದು KPSC booster ಚಾನಲಲ್ಲಿ ಬರುವಂಥ ರಿಪೀಟೆಡ್ ಕ್ವಶನ್, ಆಲ್ರೆಡಿ ಹಿಂದೆ ಕೇಳಿರೋ ಕ್ವಶನ್, ಮುಂದೆ ಕೇಳಬಹುದಾದ ಕ್ವಶನ್, ಎಲ್ಲದಕ್ಕಿಂತ ಮಿಗಿಲಾಗಿ ಇದೊಂದು ಡಿಸ್ಕಷನ್ ವಿಡಿಯೋ ಆಗಿರುತ್ತೆ. ಈ ಒಂದು KPSC booster ಚಾನಲಲ್ಲಿ ಬರುವಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮ್ಮ ಎಕ್ಸಾಮಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್ ನೋಡಿ, ಕಲ್ಗುರ್ಲಿ ಮತ್ತು ಕುಲ್ಗಾಡಿ ಚಿನ್ನದ ಗಣಿಗಳು. ಈ ಕಲ್ಗುರ್ಲಿ ಮತ್ತು ಕುಲ್ಗಾಡಿ ಎಂಬುದು ಒಂದು ಚಿನ್ನದ ಗಣಿಗಳಂತೆ. ಎಕ್ಸಾಂಪಲ್ ಕರ್ನಾಟಕದ KGF Kolar ಚಿನ್ನದ ಗಣಿ, ಹಟ್ಟಿ ಚಿನ್ನದ ಗಣಿ, ಹಟ್ಟಿ ಚಿನ್ನದ ಗಣಿ. ಕ್ವಶನ್ ಆಲ್ರೆಡಿ ಕೇಳಿರುವಂಥ ಕ್ವಶನ್, ಹಟ್ಟಿ ಚಿನ್ನದ ಗಣಿ ಎಲ್ಲಿದೆ? ರಾಯಚೂರು, ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕು. ಇಲ್ಲಿ ಲಿಂಗಸೂರು ತಾಲೂಕು, ಇದು ಕ್ವಶನ್ ಆಗಿದೆ ಆಲ್ರೆಡಿ. ಅದೇ ರೀತಿ ಕಲ್ಗೂರ್ಲಿ ಮತ್ತು ಕುಲ್ಗಾಡಿ ಎಂಬ ಚಿನ್ನದ ಪ್ರಸಿದ್ಧವಾದ ಸ್ಥಳಗಳಿದ್ದಾವೆ ಅಂತ, ಅವು ಆಸ್ಟ್ರೇಲಿಯಾ, USA, England, ದಕ್ಷಿಣ ಆಫ್ರಿಕಾ. ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಯಾರಿಗೆಲ್ಲ ಗೊತ್ತಿಲ್ಲ ಅವರು ನೆನ್ಪಿಟ್ಕೊಳಕ್ಕೆ ಟ್ರೈ ಮಾಡಿ, ಆದಷ್ಟು ನಿಮಗೆ ಬೇಕಾದಂಥ ಒಂದು ಟ್ರಿಕ್ಸ್ಗಳನ್ನ ಮಾಡ್ಕೊಂಡು ನೆನ್ಪಿಟ್ಕೊಳ್ಳಿ. ಎಕ್ಸಾಮಿಗೆ ಯೂಸ್ಫುಲ್ ಆಗಬೇಕು, ನಿಮಗೇನು ಎಕ್ಸಾಮ್ ಪಾಸ್ ಆಗಬೇಕು, ಅದಾದಮೇಲೆ ನೀವೇನು ಬೇಕಾದರೂ ಮರಿತಿರೋ ಬಿಡ್ತಿರೋ, ತಲೆಯಲ್ಲಿ ಇರುತ್ತೋ ಇರಲೋ ಎಲ್ಲ ನಿಮಗೆ ಬಿಟ್ಟಿದ್ದು. ಕಲ್ಗುಲಿ ಮತ್ತು ಕುಲ್ಗಾಡಿ ಚಿನ್ನದ ಗಣಿಗಳು ಪ್ರಸಿದ್ಧವಾದ ಸ್ಥಳಗಳು ಇವು ಎಲ್ಲಿ ಕಂಡು ಬರ್ತವೆ ಅಂದರೆ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ ಖಂಡದಲ್ಲಿ ಈ ಎರಡು ಪ್ರಸಿದ್ಧವಾದ ಚಿನ್ನದ ಗಣಿಗಳು ಬರುತ್ತವೆ. ಹಟ್ಟಿ ಚಿನ್ನದ ಗಣಿ ಮರಿಬೇಡಿ, ರಾಯಚೂರು ತಾಲೂಕು ಲಿಂಗಸೂರು. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಕ್ವಶನ್ನ ನೋಡೋಣ. ನೆಕ್ಸ್ಟ್ ಕ್ವಶನ್ ನೋಡಿ, ತಡೋಬಾ ರಾಷ್ಟ್ರೀಯ ಉದ್ಯಾನವನ. ಈ ಥರ ಕ್ವಶನ್ ಒಂದಲ್ಲ ಒಂದು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನೇನು? ನಂದಾದೇವಿ ಶಿಖರ ಎಲ್ಲಿದೆ? Silent Valley, flower of valley ಎಲ್ಲಿದೆ? ಈ ಥರ ಮೃತು ಕಣಿವೆ ಎಲ್ಲಿದೆ? ಈ ಥರ ಎಲ್ಲ ಒಂದಲ್ಲ ಒಂದು ಕ್ವಶನ್ ಎಕ್ಸ್ಪೆಕ್ಟ್ ಮಾಡಲೇಬೋದು. ತಡೋಬಾ ರಾಷ್ಟ್ರೀಯ ಉದ್ಯಾನವನವು ಹುಲಿ, ಪ್ಯಾಂಥರ್, ಕರಡಿಧಾಮಗಳ ಆಶ್ರಯ ನೀಡುತ್ತದೆ. ಹಾಗಾದರೆ ಈ ತಡೋಬಾ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡುಬರುತ್ತದೆ? ಅಸ್ಸಾಂ, ಚಂದ್ರಾಪುರ ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು. ತಡೋಬಾ ರಾಷ್ಟ್ರೀಯ ಉದ್ಯಾನವನ, ಎಸ್, ಸರಿಯಾದ ಉತ್ತರ ಚಂದ್ರಾಪುರ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಕಂಡುಬರುವಂತಹ ಒಂದು ರಾಷ್ಟ್ರೀಯ ಉದ್ಯಾನವನ ಆಗಿರುವಂಥದ್ದು. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡುಬರುತ್ತದೆ? ಅಸ್ಸಾಮಲ್ಲಿ ಕಂಡುಬರುವಂಥದ್ದು. ಕರ್ನಾಟಕದಲ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, ನಾಗರಹೊಳೆ ಇದೆ, ಕುದುರೆಮುಖ ಇದೆ, ಬಂಡೀಪುರ ಇದೆ. ಆಮೇಲೆ ಈ ಒಂದು ನಾಗರಹೊಳೆಯನ್ನು ರಾಜೀವ್ ಅಂತ ಕರೀತಾರೆ, ಇದೆಲ್ಲ ನಿಮ್ಗೆ ಗೊತ್ತಿದೆ. ಕರಾವಳಿ ತೀರವಾದಂಥ ಕೋರಮಂಡಲ, ಕೋರಮಂಡಲ ಒಂದು ಏನಂತ ಕರೀತಾರೆ? ತಮಿಳುನಾಡಿನ ಒಂದು ಕರಾವಳಿ ತೀರವನ್ನು ಕೋರಮಂಡಲ ಅಂತ ಕರೀತಾರೆ. ಅದೇ ಕೇರಳ ಆದರೆ ಮಲಬಾರ್. ಅರ್ಥ ಆಗ್ತಿದೆಯಲ್ಲ? ಈ ಥರ ಒಂದೊಂದು ವೀಡಿಯೋಗೆ ಡಿಸ್ಕಷನ್ ಮಾಡ್ಕೊತ ಹೋಗ್ರಿ. ನೆಕ್ಸ್ಟ್ ಕ್ವಶನ್ ನೋಡಿ, ಭೌಗೋಳಿಕತೆಯಲ್ಲಿ ಕನ್ವೆನ್ಷನಲ್ ಕರೆಂಟ್ ಊಹೆಯ ಸಿದ್ಧಾಂತವನ್ನು ಯಾರು ಪ್ರತಿಪಾದಿಸಿದ್ದಾರೆ? ಈಗ ಆಲ್ರೆಡಿ ಕೇಳಿರುವಂಥ ಕ್ವಶನ್ಸ್ ಅಂತ ಹೇಳ್ತಾ ಇದ್ದೀನಿ, ಎಲ್ಲದನ್ನೂ ನೆನ್ಪಿಟ್ಕೊಳಕ್ಕಾಗಲ್ಲ, ಆದಷ್ಟು ನೆನ್ಪಿಟ್ಕೊಂಡು ಎಕ್ಸಾಮಲ್ಲಿ ಹೋಗಬೇಕು. ದೇವರ ಇಚ್ಛೆ, ಇದಾಗಬೇಕು ಅನ್ನೋದಿದ್ರೆ ಹಾಗೆ ಆಗುತ್ತೆ. Arthur Holmes, Carl Ritter, Arnaldo Faustini, Immanuel Kant. ಸರಿಯಾದ ಉತ್ತರ ಯಾವುದಕ್ಕೆ? ಕನ್ವೆನ್ಷನಲ್ ಕರೆಂಟ್ ಊಹೆ, ಕನ್ವೆನ್ಷನಲ್ ಕರೆಂಟ್ ಊಹೆ. ಈಗ ಹೇಳಬೇಕು ಅಂದರೆ ಈ ಕಾಂಟಿನೆಂಟಲ್ ಅಂದರೆ ಈ ಒಂದು ಭೂಖಂಡ ಚಲನೆಯ ಸಿದ್ಧಾಂತವನ್ನು ಮಂಡಿಸಿದವರು ಯಾರು? ವೆಗ್ನರು. ಆ ಥರ ಕನ್ವೆನ್ಷನಲ್ ಕರೆಂಟ್ ಊಹೆಯ ಸಿದ್ಧಾಂತವನ್ನು ಮಂಡಿಸಿದವರು ಆರ್ಥರ್ ಹೋಮ್ಸ್. ಆರ್ಥರ್ ಹೋಮ್ಸ್ ರವರು ಈ ಒಂದು ಸಿದ್ಧಾಂತವನ್ನು ಮಂಡಿಸಿದವರು, ನೆನಪಿರಲಿ.
ನೆಕ್ಸ್ಟ್ ಕ್ವಶನ್, ಅಪತಾನಿಗಳು ಇಲ್ಲಿ ಕಂಡುಬರುವ ಬುಡಕಟ್ಟು ಜನರು. ಬುಡಕಟ್ಟು ಜನರ ಮೇಲೆ ಒಂದಲ್ಲ ಒಂದು ಕ್ವಶನ್ ಕೇಳೇ ಕೇಳ್ತಾರೆ. ಹಿಂಗೆ ಹಿಂಗೆ ಕರ್ನಾಟಕದಲ್ಲಿ ಸಿದ್ದಿ ಬುಡಕಟ್ಟು ಜನಾಂಗದವರು, ಸಿದ್ದಿ ಬುಡಕಟ್ಟು, ಸಿದ್ದಿ ಜನಾಂಗ ಎಲ್ಲಿ ಕಂಡು ಬರುತ್ತೆ? UK, Uttara Kannada. ಅರ್ಥ ಆಗ್ತಿದೆಯಾ? ಸೋಲಿಗ ಬುಡಕಟ್ಟು ಜನಾಂಗದವರು ಎಲ್ಲಿ ಕಂಡು ಬರ್ತಾರೆ? ಕರ್ನಾಟಕ. ನೀಲಗಿರಿಯಲ್ಲಿರುವಂಥ ಪಿಗ್ಮಿ ಜನಾಂಗದಲ್ಲಿರುವಂಥ ಆಫ್ರಿಕಾದ ಪಿಗ್ಮಿ ಜನಾಂಗದವರು. ಅರ್ಥ ಆಗ್ತಿದೆಯಾ? ಈ ಥರ ಹಲವಾರು ರೀತಿ ಬುಡಕಟ್ಟು ಜನಾಂಗದವರ ಬಗ್ಗೆ ಕೇಳ್ತಾ ಇರ್ತಾರೆ. ಅಪತಾನಿಗಳು ಎಲ್ಲಿ ಕಂಡು ಬರ್ತಾರೆ? ಹಿಮಾಚಲ ಪ್ರದೇಶನ, ನಾಗಾಲ್ಯಾಂಡ, ಸಿಕ್ಕಿಂ, ಅರುಣಾಚಲ ಪ್ರದೇಶ. ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶದಲ್ಲಿ ಅಪತಾನಿಗಳು ಎಂಬ ಬುಡಕಟ್ಟು ಜನರು ಕಂಡುಬರುತ್ತಾರೆ. ನಿಮಗೆಲ್ಲ ಗೊತ್ತಿರಬೇಕು. ಬುಡಕಟ್ಟು ಜನರ ಮೇಲೆ ಒಂದಲ್ಲ ಒಂದು ಕ್ವಶನ್ ಕೇಳ್ತಾ ಇದ್ದಾರೆ ಅಂದಾಗ ಹೊಸದಾಗಿ ಆ ಥರ ಬುಡಕಟ್ಟು ಜನಾಂಗ ಒಂದು ನ್ಯೂಸಲ್ಲಿದ್ದರೆ ಆ ಥರ ಕ್ವಶನ್ಸ್ನ ನೀವು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ, ಬರ್ಕೊಳ್ಳಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ನ ನೋಡಿ. ನೆಕ್ಸ್ಟ್ ಕ್ವಶನ್, ಜಿನೋವಾ ಬಂದರು. ಜಿನೋವಾ ಬಂದರು ಫೇಮಸ್ ಬಂದರು. ಇದು ಎಲ್ಲಿ ಕಂಡು ಬರುತ್ತೆ? ಸ್ಪೇನ್, ಬ್ರೆಜಿಲ್, ಇಟಲಿ, ಕೆನಡಾ ಅಲ್ವಾ? ನಮ್ಮ ಭಾರತದಲ್ಲಿ ಕಂಡುಬರುವಂಥ ಅನೇಕ ರೀತಿಯ ಬಂದರುಗಳು, ಕಾಂಡ್ಲಾ ಬಂದರಾಗಿರ್ಬೋದು ಅಲ್ವಾ? ನೆಕ್ಸ್ಟು ಮುಂಬೈ ಬಂದರು, ನವಶೇವ ಬಂದರು, ಮರ್ಮಗೋವಾ ಬಂದರು, ನಮ್ಮ ನವಮಂಗಳೂರು ಬಂದರು, ಕೇರಳದ ಕೊಚ್ಚಿ ಬಂದರು, ಎನ್ನೂರ ಬಂದರು, ಭಾರತದ ದಕ್ಷಿಣಕ್ಕಿರುವಂತಹ ಅತಿ ದೊಡ್ಡ ತುಟಿಕೋರಂ ಬಂದರು, ಎನ್ನೂರ ಬಂದರು, ಚೆನ್ನೈ ಬಂದರು, ಪಾರದೀಪ ಬಂದರು, ಆಮೇಲೆ ನೆಕ್ಸ್ಟು ಕಲ್ಕತ್ತಾ ಬಂದರು, ಅದಕ್ಕೆ ಹೆಲ್ಪ್ ಆಗಲಿ ಅಂತ ಹಾಲ್ದಿಯಾ ಬಂದರು. ಈ ಥರ ಅನೇಕ ರೀತಿಯಾದಂಥ ಬಂದರುಗಳನ್ನ ನಾವು ಓದ್ಕೊಂಡಿರಬೇಕಾಗುತ್ತೆ. ಅಂದರೆ ಒಂದಲ್ಲ ಒಂದು ಬರುವಂಥದ್ದು ಅಲ್ವಾ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಇಟಲಿ. ಜಿನೋವಾ ಬಂದರು ಪ್ರಮುಖವಾಗಿ ಇಟಾಲಿಯನ್ ಬಂದರಾಗಿರುವಂಥದ್ದು. ಇಟಾಲಿಯನ್ನಿಂದ ನಮ್ಮ ಜಗತ್ತಿನಲ್ಲೇ ಅತಿ ಹೆಚ್ಚು ಬ್ಯುಸಿಯೆಸ್ಟ್ ಒಂದು ಈ ಜಲಮಾರ್ಗ ಯಾವುದು ಅಂದರೆ ಎಸ್ ಆಕಾರದಲ್ಲಿರುವ ಅಟ್ಲಾಂಟಿಕ್ ಸಾಗರದಲ್ಲಿ ಆಗುವಂಥದ್ದು. ಇಲ್ಲಿ USA ಮತ್ತು ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ ಬರುತ್ತೆ. ಇಲ್ಲೆಲ್ಲ ಯುರೋಪ್ ಕಂಟ್ರಿಗಳಿರ್ತಾವಲ್ಲ, ಇಲ್ಲಿ ಎಸ್ ಆಕಾರದಲ್ಲಿರುವ ಅಟ್ಲಾಂಟಿಕ್ ಸಾಗರದಲ್ಲಿ ಬ್ಯುಸಿಯೆಸ್ಟ್ ಒಂದು ಜಲಮಾರ್ಗ. ಅಲ್ಲಿರುವಂಥ ಇಟಲಿಯ ಫೇಮಸ್ ಬಂದರು ಇದು ಜಿನೋವಾ. ಜಿನೋವಾ ಬಂದರು ಎಲ್ಲಿದೆ? ಇಟಲಿಯಲ್ಲಿ ಇರುವಂಥದ್ದು. ಗೊತ್ತಿರಲಿ. ನಮ್ಮ ಭಾರತದ ಬಂದರುಗಳ ಬಗ್ಗೆ ಗೊತ್ತಿರಲಿ. ಅದಕ್ಕೆ ಇರುವಂಥ ಇನ್ನೊಂದು ಹೆಸರುಗಳು, ಈ ಎಕ್ಸಾಂಪಲ್ ಕಾಂಡ್ಲಾ ಬಂದರು ಇದೆ, ಅದಕ್ಕಿರುವಂತಹ ಹೆಸರುಗಳು. ಈಗ ಎನ್ನೋರ ಬಂದರು, ಕಾಮರೂಪ ಬಂದರು, ಒಂದು ಕಾಮರಾಜ್ ಬಂದರು ಆಗಿರುವಂಥದ್ದು ಯಾವುದು ಇದು ತುಟಿಕೋರಿಯಂ ಬಂದರಾಗಿರ್ಬೋದು. ದೀನ್ ದಯಾಳ್ ಬಂದರು ಅಂತ ಯಾವ್ದನ್ನ ಕರೀತಾರೆ? ಕಾಂಡ್ಲಾ ಬಂದರನ್ನು ಕರೀತಾರೆ ಅಲ್ವಾ? ರಿಚೆಸ್ಟ್ ಬಂದರು ಮತ್ತು ನೋಡೋಕ್ಕೆ ಸುಂದರವಾಗಿರುವಂತಹ ಬ್ಯೂಟಿಫುಲ್ ಬಂದರು ಯಾವುದು? ನಾವು ಶಿವ ಬಂದರು ಎಲ್ಲಿದೆ? ಮುಂಬೈಯಲ್ಲಿರುವಂಥದ್ದು. ಈ ಥರ ಒಂದಲ್ಲ ಒಂದು ಕ್ವಶನ್ ಕೇಳ್ತಾರೆ, ನೋಡ್ಕೊಂಡಿರಿ. Next question, Willandra lakes. Willandra lakes ಎಂಬುದು ಪ್ರದೇಶವು ಯುನೆಸ್ಕೋ ಪರಂಪರಾ ಪಟ್ಟಿ ತಾಣವಾಗಿದೆ. ವಿಲೆಂಡ್ರಾ ಎಂಬ ಒಂದು ಪ್ಲೇಸು ಯುನೆಸ್ಕೋ ಪರಂಪರಾ ಪಟ್ಟಿಗೆ ಸೇರಿದೆ. ಹಾಗಾದರೆ ಈ ವಿಲೆಂಡ್ರಾ ಲೇಕ್ಸ್ ಪ್ರದೇಶ ಯಾವ ಒಂದು ಕಂಟ್ರಿಲಿದೆ? USA, Australia, UK, Germany. ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾದಲ್ಲಿ ಇರುವಂತಹ ವಿಲೆಂಡ್ರಾ ಲೇಕ್ಸ್, ಈ ರೀತಿಯಾದಂತಹ ವಿಲೆಂಡ್ರಾ ಲೇಕ್ಸ್ ಆಸ್ಟ್ರೇಲಿಯಾದಲ್ಲಿ ಕಂಡುಬರುವಂಥದ್ದು. ಆವಾಗಲೇ ಒಂದು ಪಾಯಿಂಟ್ ಬಂತು ಆಸ್ಟ್ರೇಲಿಯಾದಲ್ಲಿ. ಅದಕ್ಕೆ ಆನ್ಸರ್ ಏನಾಗಿತ್ತು? ಆಸ್ಟ್ರೇಲಿಯಾದಲ್ಲಿ ಎರಡು ಪಾಯಿಂಟ್ ಸಿಕ್ಕು ನಮಗೀಗ. ಫಸ್ಟ್ ಒನ್ ನೋಡಿ, ಕಲ್ಗೂರ್ಲಿ, ಕೂಲ್ಗಾರ್ಲಿ ಎಂಬ ಒಂದು ಚಿನ್ನದ ಗಣಿಗಳಿರುವಂಥದ್ದು ಆಸ್ಟ್ರೇಲಿಯಾ. ಹಾಗೂ ನೆಕ್ಸ್ಟು ಇಲ್ಲ ಆಸ್ಟ್ರೇಲಿಯಾ. ಈ ಆಸ್ಟ್ರೇಲಿಯಾವು ವಿಲೆಂಡ್ರಾ ಲೇಕ್ಸ್. ಈಗ ಹೆಂಗಪ್ಪ ಅಂದರೆ ಓಮ್ಸ್ ಎಂಬ ಸರೋವರಗಳು US ಅಲ್ಲಿ ಇದಾವಲ್ಲ, ಸುಪೀರಿಯರು, ಓಮು, ಐರಿ, ಈ ಒಂದು ಲೇಕ್ಸ್ಗಳು, ಆ ಥರ ಪ್ರಸಿದ್ಧ ಲೇಕ್ಗಳು. ಈಗ ಕ್ಯಾಸ್ಪಿಯನ್ ಸಮುದ್ರ ಆಗಿರ್ಬೋದು, ಬಾರ್ಡ್ರ್ ಯಾವ್ದು ಹಂಚ್ಕೊಂಡಿರೋ ದೇಶಗಳ್ಯಾವ್ಯಾವು, ನಮ್ಮ ಸಾಂಬಾರ್ ಸರೋವರ ಭಾರತದಲ್ಲಿರುವಂಥದ್ದು, ಈ ಥರ ಅನೇಕ ರೀತಿಯ ಊಟಿ ತಮಿಳುನಾಡು, ಈ ಥರ ಅನೇಕ ಲೇಕ್ಗಳಿದಾವಲ್ಲ, ಆ ಥರ ವಿಲೆಂಡ್ರಾ ಲೇಕ್ಸ್ ಎಂಬುದು ಆಸ್ಟ್ರೇಲಿಯಾದ ಒಂದು ಪ್ರಸಿದ್ಧವಾದ ಪರಂಪರಾ ಪಟ್ಟಿಗೆ ಸೇರಿರುವಂಥ ಒಂದು ತಾಣವಾಗಿದೆ. ನೆನ್ಪಿಟ್ಕೊಳ್ಳಿ, ರಿಪೀಟ್ ಕ್ವಶನ್ ಹಾಕಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. Next question, International Astronomical Union ಪ್ರಧಾನ ಕಚೇರಿ ಇಲ್ಲಿದೆ. ಇಂಟರ್ನ್ಯಾಷನಲ್ ಆಸ್ಟ್ರೋನಾಮಿಕಲ್, ಇದಕ್ಕೆಲ್ಲ ನಿಮ್ಗೆ ಗೊತ್ತಿರುತ್ತೆ ಆನ್ಸರು. ಜಿನೇವಾ, ಮೆಕ್ಸಿಕೋ ನಗರ, ನ್ಯೂಯಾರ್ಕ್, ಪ್ಯಾರಿಸ್. ಸರಿಯಾದ ಉತ್ತರ ಪ್ಯಾರಿಸ್. ಫ್ರಾನ್ಸ್ ದೇಶದ ಪ್ಯಾರಿಸ್. ಇಂಟರ್ನ್ಯಾಷನಲ್ ಆಸ್ಟ್ರೋನಾಮಿಕ್ ಯೂನಿಯನ್ ಪ್ಯಾರಿಸ್ನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. ಇದೊಂದು ಖಗೋಳ ವೀಕ್ಷಣಾಲಯ, ಇಂಟರ್ನ್ಯಾಷನಲ್ ಆಸ್ಟ್ರೋನಮಿಕ್ ಯೂನಿಯನ್. ಇದನ್ನು ನೆನ್ಪಿಟ್ಕೊಂಡಿರಿ, ರಿಪೀಟ್ ಕ್ವಶನ್ ಕೇಳ್ಬೋದು, ಇಂಪಾರ್ಟೆಂಟ್. ಇಂಟರ್ನ್ಯಾಷನಲ್ ಆಸ್ಟ್ರೋನಮಿಕ್ ಯೂನಿಯನ್ ಅಂದರೆ ಇದೊಂದು ಖಗೋಳ ವೀಕ್ಷಣಾಲಯ, ಫ್ರಾನ್ಸ್ ದೇಶದ ಪ್ಯಾರಿಸಲ್ಲಿ ಇರುವಂಥದ್ದು. 2010ರಲ್ಲಿ ಭಾರತದ ಯಾವ ದೇಶದೊಂದಿಗೆ ಭಾರತದ ಸೌರ ನಗರವನ್ನು ಅಭಿವೃದ್ಧಿಪಡಿಸಲು ಪ್ರಸ್ತಾಪಿಸಿದೆ? Option A Japan. Repeat question ಬರ್ಬೋದು, ಇದೇನು ಇಂಪಾರ್ಟೆಂಟ್ ಅಲ್ಲ, ಬೇಡ. ಈಗ ನೆಕ್ಸ್ಟ್ ಕ್ವಶನ್ ಒಂಬತ್ತನೇದು, ಭಾರತದ ಪರ್ಯಾಯ ದ್ವೀಪದಲ್ಲಿ ಪಶ್ಚಿಮಕ್ಕೆ ಹರಿಯುವ ಎಲ್ಲ ನದಿಗಳಿಗಿಂತ ದೊಡ್ಡ ನದಿ ಇದು ಭಾರತ. ಪೂರ್ವಕ್ಕೆ ಹರಿಯುವಂಥ ನದಿಗಳು, ಪಶ್ಚಿಮಕ್ಕೆ ಹರಿಯುವಂಥ ನದಿಗಳು. ಈ ಪಶ್ಚಿಮಕ್ಕೆ ಹರಿಯುವಂಥ ನದಿಗಳಲ್ಲಿ ಅತ್ಯಂತ ಉದ್ದ ಅತಿ ದೊಡ್ಡ ನದಿ ಯಾವುದು? ತಪತಿನ, ಕಾವೇರಿ. ಕಾವೇರಿ ಪೂರ್ವಕ್ಕೆ ಹರಿಯುವಂಥ ನದಿಗಳು, ಇದು ಆನ್ಸರ್ ಆಗಿರೋದಿಲ್ಲ. ಕೃಷ್ಣಾ ನದಿ ಪೂರ್ವಕ್ಕೆ ಹರಿಯುವಂಥ ನದಿಗಳು, ಇದು ಆನ್ಸರ್ ಆಗಿರೋದಿಲ್ಲ. ತಪತಿ ಅವ್ರ ನರ್ಮದಾ ಅಂದರೆ ಸರಿಯಾದ ಉತ್ತರ ನರ್ಮದಾ, ನಿಮಗೆಲ್ಲ ಗೊತ್ತೇ ಇದೆ. ಮಧ್ಯಪ್ರದೇಶದಲ್ಲಿ ಹುಟ್ಟಿ ಅಮರಕಂಟಕದಲ್ಲಿ ಹುಟ್ಟಿ ಗುಜರಾತ್ ಮೂಲಕ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಎಲ್ಲಿ? ಕಚ್ ಪ್ರದೇಶದಲ್ಲಿ ಸೇರುವಂಥದ್ದು. ಇದನ್ನು ಬಿಟ್ಟರೆ ತಪತಿ ನದಿ ನೆಕ್ಸ್ಟ್ ಅಲ್ವಾ? ಎಲ್ಲಿ ಹುಟ್ಟುತ್ತಿದ್ದು? ಮಧ್ಯಪ್ರದೇಶದ ಅಮರಕಂಟಕ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು. ಇದಕ್ಕೆ ಸಮವಾಗಿ ಹರಿಯೋದು ತಪತಿ, ಬಟ್ ಸೆಕೆಂಡ್ ಇದಿದೆ, ಫಸ್ಟ್ ಇದಿದೆ. ಸರಿಯಾದ ಉತ್ತರ ನರ್ಮದಾ. ನೆಕ್ಸ್ಟ್ ಕ್ವಶನ್, ಉಮಿಯಂ ವಿವಿಧೋದ್ದೇಶ ವಿದ್ಯುತ್ ಯೋಜನೆಯು ಇಲ್ಲಿ ನೆಲೆಗೊಂಡಿದೆ. ಉಮಿಯಂ ವಿವಿಧೋದ್ದೇಶ ವಿದ್ಯುತ್ ಯೋಜನೆಯು ಇಲ್ಲಿ ನೆಲೆಗೊಂಡಿದೆ. ಹಿಮಾಚಲ ಪ್ರದೇಶ, ಮೇಘಾಲಯ, ಸಿಕ್ಕಿಂ ಹಾಗೂ ನಾಗಾಲ್ಯಾಂಡ್. ಉಮಿಯಂ ಮೇಘಾಲಯ. ಈಗೇನು ಗೊತ್ತಾ, ವಂಗಲ ಮೊನ್ನೆ ಕೇಳಿದ ಕ್ವಶನ್ನು, ವಂಗಲ ಹಬ್ಬವನ್ನು ಎಲ್ಲಿ ಆಚರಣೆ ಮಾಡ್ತಾರೆ? ವಂಗಲ ಹಬ್ಬ ಮೇಘಾಲಯದಲ್ಲಿ ಆಚರಣೆ ಮಾಡ್ತಾರೆ. ಅದೇ ರೀತಿ ಉಮಿಯಂ ಎಂಬ ವಿವಿಧೋದ್ದೇಶ ಯೋಜನೆಯನ್ನು ಯಾವ ಒಂದು ರಾಜ್ಯದಲ್ಲಿ? ಮೇಘಾಲಯ ರಾಜ್ಯದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಬಿ, ಮೇಘಾಲಯ ರಾಜ್ಯದಲ್ಲಿ ವಿವಿಧೋದ್ದೇಶ ವಿದ್ಯುತ್ ಯೋಜನೆಯನ್ನು ಉಮಿಯಂ ಎಂಬ ಹೆಸರು ಕೊಟ್ಟು ಅಲ್ಲಿ ಸ್ಥಾಪನೆ ಮಾಡಿರುವಂಥದ್ದು. ರಿಪೀಟ್ ಕ್ವಶನ್ ಆಗಿರುತ್ತೆ. ಡಿಸ್ಕಷನ್ ನಾವು ಇನ್ನೇನೆಲ್ಲ ಓದ್ಕೋಬೇಕು ಅಂದರೆ ಹಿಮಾಚಲ ಪ್ರದೇಶದಲ್ಲಿ ಏನು ಫೇಮಸ್ಸು ಇದು, ಸಿಕ್ಕಿಂನಲ್ಲಿ ಬರುವಂತಹ ಕಾಂಚನಜುಂಗ ಇರ್ಬೋದು. ಹಿಮಾಲಯದಲ್ಲಿ ಅತ್ಯಂತ ಎತ್ತರವಾದಂಥ, ಭಾರತದ ಹಿಮಾಲಯದಲ್ಲಿ ಎಸ್ಪೆಷಲಿ ಹಿಮಾಲಯದಲ್ಲಿ ಅತ್ಯಂತ ಎತ್ತರವಾದಂತಹ ಒಂದು ಶಿಖರವಾಗಿರುವಂಥದ್ದು. ನಾಗಾಲ್ಯಾಂಡು ನಾಗ ಬುಡಕಟ್ಟು ಜನಾಂಗದವರು ಇಲ್ಲಿ ಒಂದು ಹಬ್ಬ ಬರುತ್ತಲ್ಲ ಫೇಮಸ್, ಯಾವ್ದು ಹೇಳಿ? ಆರ್ನ್ಬಿಲ್ ಹಬ್ಬ ಆಚರಣೆ ಮಾಡ್ತಾರೆ. ಅದು ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಆಚರಣೆ ಮಾಡ್ತಾರೆ? ಯುನೈಟೆಡ್ UK, Uttara Kannada ಅಲ್ವಾ? ನೆಕ್ಸ್ಟ್ ಕ್ವಶನ್ ನೋಡಿ, ಸೌರ ವಿಕಿರಣದ ತೀವ್ರತೆಯನ್ನು ಅಳೆಯುವ ಸಾಧನ ನಿಮಗೆಲ್ಲ ಗೊತ್ತಿದೆ. ಒಂದಲ್ಲ ಒಂದು ಅಳೆಯುವ ಸಾಧನವನ್ನು ಕೇಳ್ತಾನೆ ಬರ್ತಾರೆ. PCಗೆ ಒಂದು ಕೇಳಿದ್ದು, ವಿದ್ಯುತ್ನ ಪ್ರವಾಹವನ್ನು ಅಳೆಯುವಂತಹ ಉಪಕರಣ ಯಾವುದು ಅಂತ. ಅಂಪಿಯರ್. ಅಂಪಿಯರ್ ಎಂಬ ಸಾಧನ ಇದು ವಿದ್ಯುತ್ ಪ್ರವಾಹವನ್ನು ಅಳೀತಾರೆ. ಅರ್ಥ ಆಗ್ತಿದೆಯಲ್ವಾ? ಈಗ ಎತ್ತರದಲ್ಲಿ ಹಾರಾಡುವಂತಹ ವಿಮಾನಗಳು ಅಲ್ಟಿಮೀಟರ್, ಅನಿಮೋಮೀಟರ್ ಈ ಥರ ಕರೀತಾರಲ್ಲ, ಅದೇ ಥರ ಸೌರ ವಿಕಿರಣಗಳ ತೀವ್ರತೆಯನ್ನು ಅಳೆಯೋದು ಯಾವುದು? ಬಾರೋಮೀಟರ್, ನೆವರ್, ಒತ್ತಡ. ಇದು ಸರಿಯಾದ ಉತ್ತರ ಅಲ್ಲ. ಎನರ್ಜಿ ಮೀಟರ್, ಸೋಲಾರಿಮೀಟರ್, ಸ್ಪೀಡೋಮೀಟರ್ ಅಂದರೆ ಇವೆರಡು ನೋಡೋಕೊಂದೇ ಥರ ಇದೆ, ಇದನ್ನು ಡಿಲೀಟ್ ಮಾಡ್ಬೋದು. ಈ ಎರಡರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸೋಲಾರಿಮೀಟರ್. ಇವತ್ತೇ ನೆನ್ಪಿಟ್ಕೊಳ್ಳಿ, ಹೊಸದಾಗಿ ಸೇರ್ಕೊಳ್ಳಿ. ಯಾರೆಲ್ಲ ಓದಿಲ್ಲ, ಯಾರಿಗೆಲ್ಲ ಸಿಕ್ಕಿಲ್ಲ, ಅಕಸ್ಮಾತ್ ಓದಿ ಮರ್ತೋಗಿದ್ರೆ ಇದು ನೆನ್ಪಿಟ್ಕೊಳ್ಳಿ. ಸೌರ ವಿಕಿರಣಗಳ ತೀವ್ರತೆಯನ್ನು ಅಳೆಯುವ ಮಾನ ಸೋಲಾರಿಮೀಟರ್. ಸೋಲಾರ್ ಅಂದ್ರೇನು? ಸೂರ್ಯ. ಈ ಸೌರ ಸೂರ್ಯನಲ್ಲಿ ನಡೆಯುವಂತಹ ಒಂದು ಕ್ರಿಯೆ ಯಾವ ರೀತಿ ಕ್ರಿಯೆ ಅಂದರೆ ವಿದಳನ ಕ್ರಿಯೆನ ಅಥವಾ ಸಮ್ಮಿಲನ ಕ್ರಿಯೆನ, ಆ ಥರದ್ದು ನ್ಯೂಕ್ಲಿಯರ್ ಸಮ್ಮಿಲನ ಕ್ರಿಯೆ. ಇದು ಸಮ್ಮಿಲನ ಕ್ರಿಯೆ ಆಲ್ರೆಡಿ ಕ್ವಶನ್ ಕೇಳಿದ್ದಾರೆ. ರಿಪೀಟ್ ಕ್ವಶನ್ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಆದರೆ ಬಾಂಬ್, ಅಣುಬಾಂಬ್ಗಳಲ್ಲಿ ವಿದಳನ ಕ್ರಿಯೆ ನಡೆಯುತ್ತೆ. ವಿದಳನ ಕ್ರಿಯೆ ನೆನಪಿರಲಿ. ಸಮ್ಮಿಲನ ಕ್ರಿಯೆ ಸೂರ್ಯನಲ್ಲಿ ನಡೆಯುವಂಥದ್ದು. ಏನೇನೆಲ್ಲ ನಡೆದು ಒಂದು ಆಗುವಂಥದ್ದು, ಹೈಡ್ರೋಜನ್ ಪ್ಲಸ್ ಹೈಡ್ರೋಜನ್ ಹೀಲಿಯಂ ಆಗಿ ಶಾಖವನ್ನು ಉತ್ಪತ್ತಿ ಮಾಡೋದು. ನಕ್ಷತ್ರಗಳೆಲ್ಲ ಏನೇನು ಮಿನುತ್ತವೋ ಅಂಥ ನಕ್ಷತ್ರಗಳೆಲ್ಲವೂ ಕೂಡ ಬೆಳಕನ್ನು ಸೃಷ್ಟಿ ಮಾಡ್ತವೆ, ಶಕ್ತಿ ಶಾಖವನ್ನು ರಿಲೀಸ್ ಮಾಡ್ತವೆ. ನೆಕ್ಸ್ಟ್ ಕ್ವಶನ್ ನೋಡಿ, ಪರ್ವತದ ಇಳಿಜಾರಿನಲ್ಲಿ ಬೀಸುವ ಯಾವುದೇ ಗಾಳಿಯನ್ನು ಹೀಗೆಂದು ಕರೀತಾರೆ. ಪರ್ವತಗಳಿಂದ ಬೀಸುವ ಇಳಿಜಾರಿಗೆ ಬೀಸುವಂತಹ ಯಾವುದೇ ರೀತಿಯ ಇಳಿಜಾರುಗಳನ್ನು ಏನಂತ ಕರೀತಾರೆ ಅಂತ? Anabatic wind, katabatic wind, down falling wind, ಇಳಿಜಾರು ಗಾಳಿ. ಇದಕ್ಕೆ ಸರಿಯಾದ ಉತ್ತರ ಕಟಬಾಟಿಕ್ ವಿಂಡ್. ನಾನು SSCಯಿಂದ ಮತ್ತು ಒಂದು ಸ್ವಲ್ಪ ಡೀಪ್ ಕ್ವಶನ್ ತೊಗೊಂಡಿರೋದ್ರಿಂದ ನಿಮ್ಗೆ ಗೊತ್ತಿರಲ್ಲ ಆಲ್ಮೋಸ್ಟು, ನೆನ್ಪಿಟ್ಕೊಳ್ಳಿ, ಕ್ವಶನ್ ರಿಪೀಟ್ ಆಗ್ತಾರೆ. ಪರ್ವತ ಇಳಿಜಾರು ಅಂದರೆ ಪರ್ವತ ಜಾಗದಲ್ಲಿರುವಂಥ ಇಳಿಜಾರುಗಳಲ್ಲಿ ಕಂಡುಬರುವಂಥ ಬೀಸುವಂಥ ಗಾಳಿ ಏನಂತ ಕರೀತಾರಪ್ಪ? ಈಗ ಆಸ್ಟ್ರೇಲಿಯಾದಲ್ಲಿ ಕಂಡುಬರುವಂತಹ ಚಂಡಮಾರುತಗಳು, ಬೀಸುವ ಚಂಡಮಾರುತಗಳನ್ನು ವಿಲ್ಲಿ ವಿಲ್ಲಿ ಎಂದು ಕರೀತಾರೆ. ಚೀನಾದಲ್ಲಿ ಟೈಫೂನ್ ಎಂದು ಕರೀತಾರೆ. ಹರಿಕೇನ್, ಟಾರ್ನೋಡೋ ಅಂತ ಅಮೆರಿಕದಲ್ಲಿ ಕರೀತಾರೆ. ಈ ಥರ ಪರ್ವತ ಇಳಿಜಾರಿನಲ್ಲಿ ಬೀಸುವ ಯಾವುದೇ ಗಾಳಿಯನ್ನು ಈ ಥರ ಕರೀತಾರೆ ಅಂದರೆ ಕಟಬಾಟಿಕ್ ವಿಂಡ್, ಕಟಬಾಟಿಕ್ ವಿಂಡ್ ಎಂದು ಕರೀತಾರೆ. ನೆಕ್ಸ್ಟ್ ಕ್ವಶನ್, ಸಮಭಾಜಕದಲ್ಲಿ ಅಥವಾ ಸಮೀಪವಿರುವ ಕಡಿಮೆ ವಾತಾವರಣದ ಒತ್ತಡ ಆರೋಹಣ ಗಾಳಿಯ ವಲಯದಲ್ಲಿ ಕರೆಯುತ್ತಾರೆ. ಅಂದರೆ ಏನು ಹೇಳ್ತಿದೆ ಇಲ್ಲಿ? ಸಮಭಾಜಕ ವೃತ್ತದಲ್ಲಿ ಸಮೀಪದಲ್ಲಿರುವಂತಹ ಒಂದು ಒತ್ತಡ ಗಾಳಿಯ ವಲಯದಿಂದ ಯಾವ ಕಡೆ ಹೋಗುತ್ತೆ, ಅದನ್ನ ಏನಂತ ಕರೀತಾರೆ? ITCN. ಇಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆನ್ಸರ್, ಆಪ್ಷನ್ ಎ ಸರಿಯಾದ ಉತ್ತರ. ಅಂತರ್ ಉಷ್ಣವಲಯ ಒಮ್ಮುಖ ವಲಯ ಅಂದರೆ tropical convergence zone, inter tropical convergence zone, ITCZ. ಅರ್ಥ ಆಗ್ತಿದೆಯಲ್ವಾ? ಇಂಟರ್ ಟ್ರಾಪಿಕಲ್ ಕನ್ವರ್ಜೇಷನ್ ಝೋನ್ ಅಂತ ಕರೀತಾರೆ. ಅರ್ಥ ಆಗ್ತಿದೆಯಾ? ಸರಿಯಾದ ಉತ್ತರ ಅಂತರ್ ಉಷ್ಣವಲಯದ ಒಮ್ಮುಖ ವಲಯದಿಂದ ಬೀಸುತ್ತದೆ. ಗಾಳಿಯು ಯಾವ ಕಡೆಯಿಂದ ಯಾವ ಕಡೆ ಹೋಗುತ್ತೆ ಅಂದರೆ ಹೆಚ್ಚು ಒತ್ತಡದಿಂದ ಕಡಿಮೆ ಒತ್ತಡದ ಕಡೆ ಹೋಗುತ್ತದೆ. ಇದೊಂದು ಗೊತ್ತಿಲ್ಲ, very very important question. Next question, garden ಮಸಾಲೆ. ಮಸಾಲೆ ಅಂದ ತಕ್ಷಣ ಗೊತ್ತಾಗ್ಬಿಡಬೇಕು ನಿಮಗೆ, ಕೇರಳ ರಾಜ್ಯ ಸರಿಯಾದ ಉತ್ತರ. ಇದಕ್ಕೆಲ್ಲ ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡೋಕ್ಕೋಗಲ್ಲ, ನಿಮಗೆಲ್ಲ ಗೊತ್ತಾಗುತ್ತೆ. ಆಮೇಲೆ ನೆಕ್ಸ್ಟ್ ಇದಕ್ಕೆ ಸಿಕ್ಕಿ ಇದಕ್ಕೆ ಸೈಲೆಂಟ್ ವ್ಯಾಲಿ. ಸೈಲೆಂಟ್ ವ್ಯಾಲಿ ಅನ್ನೋ ವರ್ಡ್ ನಿಮ್ಮ ಕಿವಿ ಬಿದ್ದಷ್ಟಕ್ಕೆ ಸೈಲೆಂಟ್ ವ್ಯಾಲಿ, ಸೈಲೆಂಟ್ ವ್ಯಾಲಿ ಇದು ನಿಮಗೆ ಕಿವಿ ಬಿದ್ದಷ್ಟಕ್ಕೆ ನೀವು ಅಂದ್ಕೊಂಡ್ಬಿಡ್ಬೇಕು ಇದಕ್ಕೆ ಕೇರಳ ಅಂತ. ಕಾಂಚನಜುಂಗ ಸಿಕ್ಕಿಂ. ಪಶ್ಚಿಮ ಬಂಗಾಳದಲ್ಲಿ ಬೈಸಾಖಿ ಅಂತ ಕರೀತಾರೆ ನೈಋತ್ಯ ಮಾನ್ಸೂನ್ ಮಾರುತಗಳನ್ನು. ಕರ್ನಾಟಕ ಏನಂತ ಕಾಫಿಯ ಒಯ್ಲು ಅಂತ ಕರೀತಾರೆ, ನೆನಪಿರಲಿ. ಈ ಥರ ಒಂದಲ್ಲ ಒಂದನ್ನು ನೀವು ಎಕ್ಸ್ಪ್ಲೇನ್ ಮಾಡ್ಕೊಂಡು ಓದ್ಕೊಂತ ಹೋಗೋದಪ್ಪ, ಎಕ್ಸ್ಪ್ಲೇನ್ ಮಾಡ್ಕೊಂಡು. ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿಯನ್ನು ಅತ್ಯುತ್ತಮ, ನೋಡಿ ಇದು ಇಂಪಾರ್ಟೆಂಟ್ ಕ್ವಶನ್, ಯಾರಿಗೂ ಗೊತ್ತಿರಲ್ಲ, ಈ ಥರ ಕ್ವಶನ್ ಕೇಳ್ತಾರೆ. ರಾಜೀವ್ ಗಾಂಧಿ ಎಕ್ಸಾಂಪಲ್ ನಾನು ನಿಮಗೆ ಹೇಳ್ತೀನಿ ಈಗ. ಪುಲಿಟ್ಜರ್ ಪ್ರಶಸ್ತಿ, ಪುಲಿಟ್ಜರ್ ಯಾವ್ದಕ್ಕೆ ಕೊಡ್ತಾರೆ? ಪತ್ರಿಕೋದ್ಯಮ ಕೊಡ್ತಾರೆ, ನಿಮಗೆಲ್ಲ ಗೊತ್ತೇ ಇದೆ. ಆಮೇಲೆ ಪ್ರಿಟ್ಜ್ಕರ್ ಪ್ರಶಸ್ತಿ ಯಾವ್ದು ಕೊಡ್ತಾರೆ? ವಾಸ್ತುಶಿಲ್ಪ ಕೊಡ್ತಾರೆ. ಇವೆರಡು ಕನ್ಫ್ಯೂಸ್ ಮಾಡ್ಕೋಬೇಡಿ, ಪುಲಿಟ್ಜರ್ ಪ್ರಶಸ್ತಿ, ಪ್ರಿಟ್ಜ್ಕರ್ ಪ್ರಶಸ್ತಿ. ಭಾರತ ರತ್ನ ಪ್ರಶಸ್ತಿ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ. ಜ್ಞಾನಪೀಠ ಪ್ರಶಸ್ತಿ ಭಾರತದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ. ಆಮೇಲೆ ಅಬೆಲ್ ಪ್ರಶಸ್ತಿ ಯಾವುದಕ್ಕೆ ಫೇಮಸ್? ಗಣಿತಶಾಸ್ತ್ರಜ್ಞಕ್ಕೆ. ನೋಬೆಲ್ ಅವಾರ್ಡ್ಗಳು ಸಿಗ್ತವೆ, 6 ನೋಬೆಲ್ ಅವಾರ್ಡ್ಗಳು ಸಿಗ್ತವೆ 6 ವಿಭಾಗಕ್ಕೆ. ಆ ರೀತಿ ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿಯನ್ನು ಕೊಡ್ತಾರೆ. ಅದು ಯಾವ ಕ್ಷೇತ್ರದಲ್ಲಿ? ಆರೋಗ್ಯ, ಪ್ರವಾಸೋದ್ಯಮ, ಕೃಷಿ, ನೀಟ್ ತಂತ್ರಜ್ಞಾನ ಅಭಿವೃದ್ಧಿ ಕೊಡುಗೆ. ಪರಿಸರ ವ್ಯವಸ್ಥೆಯನ್ನು ಕಾಪಾಡುವಲ್ಲಿ ತಯಾರಿಸಲಾದ ನೂತನ ಟೆಕ್ನಾಲಜೀಸ್, ತಂತ್ರಜ್ಞಾನವನ್ನು ಯಾರಾದರೂ ಅಭಿವೃದ್ಧಿಪಡಿಸಿದ್ರೆ ಅಂಥವರಿಗೆ ಈ ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿಯನ್ನು ಕೊಡ್ತಾರೆ. ಅತ್ಯುತ್ತಮವಾದ ಕೊಡುಗೆಗಾಗಿ. ಪರಿಸರ ಸಂರಕ್ಷಣೆ ಮಾಡಬೇಕಪ್ಪ, ಆ ಥರ ಏನಾದರೂ ಟೆಕ್ನಾಲಜಿ ಕಂಡುಹಿಡಬೇಕು, ಅವ್ರಿಗೆ ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿನ ಕೊಡ್ತಾರೆ, ನೆನಪಲ್ಲಿರಲಿ. ನೆಕ್ಸ್ಟ್ ಕ್ವಶನ್ ನೋಡಿ, ಸೆಲ್ಸ್ ದಟ್ಟವಾದ ಉಷ್ಣವಲಯ ಮಳೆಕಾಡುಗಳು. ಈಗ ನಾನು ಹೇಳ್ತೀನಿ ನೋಡಿ, ಎಕ್ಸಾಂಪಲ್ ಸವನ್ನ ಹುಲ್ಲುಗಾವಲುಗಳು ಎಲ್ಲಿ ಕಂಡು ಬರುತ್ತೆ? ಸವನ್ನ ಹುಲ್ಲುಗಾವಲುಗಳು ಆಫ್ರಿಕಾ ಖಂಡದಲ್ಲಿ. Steppes Russia. Next ವೆಲ್ಡಿಯೋ ಆಫ್ರಿಕಾ. ನೆಕ್ಸ್ಟ್ ಇನ್ನೂ ರೀತಿ ಯಾವುದಾದ ಹುಲ್ಲುಗಾವಲುಗಳು ಬರ್ತವೆ. ಸವನ್ನ ಆಯಿತು, ವೆಲ್ಡೀಸ್ ಹುಲ್ಲುಗಾವಲುಗಳು ಆಫ್ರಿಕಾದಲ್ಲಿ ಬರುತ್ತೆ. ಆಮೇಲೆ ನೆಕ್ಸ್ಟು ಪಂಪಾಸ್, ಪಂಪಾಸ್ ಹುಲ್ಲುಗಾವಲು ಎಲ್ಲಿ ಕಂಡು ಬರುತ್ತದೆ? ದಕ್ಷಿಣ ಅಮೆರಿಕದ ಅರ್ಜೆಂಟೀನಾದಲ್ಲಿ ಕಂಡುಬರುವಂಥದ್ದು. ಈ ಥರ ಸೆಲ್ಸ್ ದಟ್ಟವಾದ ಉಷ್ಣವಲಯ ಕಾಡು ಇರುತ್ತೆ. ಆ ಕಾಡು ಎಲ್ಲಿ ಕಂಡುಬರುತ್ತೆ? ದಕ್ಷಿಣ ಅಮೆರಿಕನ, ಉತ್ತರ ಅಮೆರಿಕನ, ದಕ್ಷಿಣ ಆಫ್ರಿಕಾನ, ಆಸ್ಟ್ರೇಲಿಯಾ. ಉಷ್ಣವಲಯದ ಮಳೆ ಕಾಡುಗಳಾದಂಥ ದಕ್ಷಿಣ ಅಮೆರಿಕಾದಲ್ಲಿ, ಸಮಭಾಜಕ ವೃತ್ತದ ಉಷ್ಣವಲಯದಲ್ಲಿ ಕಂಡುಬರುವಂಥ ದಕ್ಷಿಣ ಆಫ್ರಿಕಾದಲ್ಲಿ ಈ ಒಂದು ಕಂಡುಬರುತ್ತದೆ. ಇಲ್ಲಿ ಅತಿ ದೊಡ್ಡವಾದ ಅಮೆಜಾನ್ ಕಾಡಿರುವಂಥದ್ದು, ಅಮೆಜಾನ್ ನದಿ ಇರುವಂಥದ್ದು ಎಲ್ಲ ಕೂಡ ಇಲ್ಲಿರುವಂಥದ್ದು, ನೆನಪಿರಲಿ. ನೆಕ್ಸ್ಟ್ ಕ್ವಶನ್, ಮಾಹೆ ಯಾನಂ ಕೇಂದ್ರಾಡಳಿತ ಪ್ರದೇಶ ಭಾಗಗಳು ಯಾವ್ಯಾವು? ದಿಯು ದಮನ್, ಚಂಡೀಗಢ, ದಮನ್ ದಿಯು, ಪುದುಚೇರಿ. ಒಂದು ತಿಳ್ಕೊಂಡಿರಿ, 8 ಕೇಂದ್ರಾಡಳಿತ ಪ್ರದೇಶಗಳಿದ್ದಾವೆ ನಮ್ಮ ಭಾರತದಲ್ಲಿ, 28 ರಾಜ್ಯಗಳಿದ್ದಾವೆ. ಈ 8 ಕೇಂದ್ರಾಡಳಿತ ಪ್ರದೇಶದಲ್ಲಿ ಪುದುಚೇರಿ ಕೂಡ ಒಂದು. ಈ ಪುದುಚೇರಿಯು 3 ರಾಜ್ಯಗಳೊಂದಿಗೆ ಸಂಬಂಧವನ್ನು ಒಳಗೊಂಡಿದೆ, 4 ತಾಲೂಕುಗಳು ಅಂದರೆ 4 ಭಾಗಗಳನ್ನು ಒಳಗೊಂಡಿದೆ, ನೆನಪಿರಲಿ. 3 ರಾಜ್ಯಗಳು ಎಲ್ಲೆಲ್ಲಪ್ಪ 3 ರಾಜ್ಯಗಳು ಒಳಗೊಂಡಿದೆ ಅಂದರೆ ಕೇರಳ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ್. ಇರೋದು ಮಾತ್ರ ತಮಿಳುನಾಡಲ್ಲಿ. ಇಲ್ಲಿ ಪುದುಚೇರಿ ಅಂತ ಇದ್ದು ಕಾರೈಕಲ್, ಅರ್ಥ ಆಗ್ತಿದೆಯಲ್ಲ, ಇಲ್ಲಿ ಬರುತ್ತೆ. ಇಲ್ಲಿ ಬರದೆ ಮಾಯೆ ಎಲ್ಲಿ ಬರುತ್ತೆ? ಕೇರಳ ರಾಜ್ಯದಲ್ಲಿ. ಇಲ್ಲಿ ಆಂಧ್ರ ಪ್ರದೇಶದಲ್ಲಿ ಬರದೆ ಯಾನಂ, ಅರ್ಥ ಆಗ್ತಿದೆಯಾ? ಇದು ಇಂಪಾರ್ಟೆಂಟ್ ಕ್ವಶನ್, ನೆನ್ಪಿಟ್ಕೊಳ್ಳಿ. 3 ರಾಜ್ಯಗಳಲ್ಲಿ ವಿಸ್ತರಣೆ ಪುದುಚೇರಿ ಒಂದು ಕೇಂದ್ರಾಡಳಿತ ಪ್ರದೇಶವಾಗಿದ್ದು ಎಷ್ಟು ರಾಜ್ಯಗಳೊಂದಿಗೆ ತನ್ನ ಸಂಬಂಧವನ್ನು ಒಳಗೊಂಡಿದೆ? 3 ರಾಜ್ಯಗಳೊಂದಿಗೆ. ಪುದುಚೇರಿ ಎಷ್ಟು ತಾಲೂಕುಗಳು? 4 ತಾಲೂಕು, ಅಂದರೆ ವಿಭಾಗಗಳು ಆಡಳಿತ ಮಾಡುವಂಥದ್ದು. ಆ ರೀತಿ ಮಾಹೆ ಮತ್ತು ಯಾನಂ ಎಲ್ಲೆಲ್ಲಿ ಅನ್ನೋದು ನೆನಪಿಡಬೇಕು. ಮಾಹೆ ಪುದುಚೇರಿ ಒಂದು ತಾಲೂಕಾಗಿದ್ದು ಎಲ್ಲಿ ಕಂಡು ಬರುತ್ತೆ? ಕೇರಳ ರಾಜ್ಯದಲ್ಲಿ. ಮಾಹೆನೇ ಈ ಕಡೆ ಬರೋದು, ಯಾನಂ ಈ ಕಡೆ ಬರೋದು ನೆನಪಿಲ್ಲಿ. ಕಾರೈಕಲ್, ಪುದುಚೇರಿ ಎರಡು ತಮಿಳುನಾಡಲ್ಲಿ ಬರ್ತವೆ. ಸರಿಯಾದ ಉತ್ತರ ಪುದುಚೇರಿ, ನೆನಪಿಲ್ಲಿ ಪುದುಚೇರಿ ಬಗ್ಗೆ. ನೆಕ್ಸ್ಟ್ ಕ್ವಶನ್, ಪ್ರಪಂಚದ ಉಣ್ಣೆಯನ್ನು ಉತ್ಪಾದಿಸುವ ಕುರಿಗಳಲ್ಲಿ ಪ್ರಮುಖವಾದದ್ದು ಯಾವುದು? ಟೆಕ್ಸೆಲ್, ಮರಿನೋ, ಡೆಪಲ್, ಡಾರ್ಸೆಲ್. ಸರಿಯಾದ ಉತ್ತರ ಮೆರಿನೋ. ಉಣ್ಣೆ ಅಂದರೆ ಗೊತ್ತಿದೆಯಲ್ಲ, ತುಪ್ಟ, ಇದೇನು ಕೂದಲು ಅಂತಾರಲ್ಲ, ಕೂದಲು ಎಲ್ಲಿ ಕುರಿಗಳು, ಕುರಿಮರಿ, ಕುರಿಮರಿಗಳು ಅಂತ ಕರೀತಾರೆ ಹಳ್ಳಿ ಕಡೆ. ಕುರಿಮರಿಗಳು ಮರಿನೋ ಅಲ್ವಾ? ಮರಿನೋ ಎಂಬ ವಿಶೇಷವಾದಂತಹ ಪ್ರಮುಖ ತಳಿ ಇದೊಂದು. ಆ ತಳಿಗಳಲ್ಲಿ ಕಂಡುಬರುತ್ತದೆ ಹೆಚ್ಚಾಗಿ. ಈಗ ಆಸ್ಟ್ರೇಲಿಯಾದಲ್ಲಿದೆ. ಆಸ್ಟ್ರೇಲಿಯಾದಲ್ಲಿ ಉಣ್ಣುಗಳಿಗೆ ಫೇಮಸ್ಸು. ಅಲ್ಲಿ ಅತ್ಯಂತ ಹೆಚ್ಚು ಕುರಿಗಳನ್ನ ಸಾಕ್ಬಿಟ್ಟು ಅಲ್ಲಿನ ಒಂದು ತಳಿಗಳು, ಬ್ರೀಡ್ಗಳನ್ನ ಸಾಕ್ಬಿಟ್ಟು ಉಣ್ಣೆಗಳನ್ನ ಎಕ್ಸ್ಪೋರ್ಟ್ ಮಾಡ್ತೇವೆ ಕಂಟ್ರಿಗಳಿಗೆ. ಅದು ನೆನಪಿರ್ಬೇಕು ನಿಮಗೆ. ನೆಕ್ಸ್ಟ್ ಕ್ವಶನ್, ಭಾರತದ ಮೊದಲ ಸಾಗರ ರಾಷ್ಟ್ರೀಯ ಉದ್ಯಾನವನ ಇಲ್ಲಿ ನೆಲೆಗೊಂಡಿದೆ. ಸಾಗರ ರಾಷ್ಟ್ರೀಯ ಉದ್ಯಾನವನ ಇಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಭಾರತದ ಮೊದಲ ಸಾಗರ ರಾಷ್ಟ್ರೀಯ ಉದ್ಯಾನವನ, ಸಾಗರ ರಾಷ್ಟ್ರೀಯ ಉದ್ಯಾನವನ, ಸಾಗರದಲ್ಲಿ ಒಂದು ರಾಷ್ಟ್ರೀಯ ಉದ್ಯಾನವನ. ಈಗ ಎಕ್ಸಾಂಪಲ್ ಮಣಿಪುರದಲ್ಲಿ ಒಂದಿದೆ, ಏನು ಲಂಚೆ ಒಂದು ರಾಷ್ಟ್ರೀಯ ಉದ್ಯಾನವನ, ಅಂದರೆ ತೇಲುವಂಥ ರಾಷ್ಟ್ರೀಯ ಉದ್ಯಾನವನ ಅಲ್ವಾ, ಆ ಥರ. ಗಲ್ಫ್ ಆಫ್ ಕಚ್ಚಲ್ಲಿ ಸರಿಯಾದ ಉತ್ತರ ಗಲ್ಫ್ ಆಫ್ ಕಚ್, ಗುಜರಾತಿನ ಗಲ್ಫ್ ಆಫ್ ಕಚ್ ಅಲ್ಲಿ ಕಂಡುಬರುವಂಥ ಒಂದು ಉದ್ಯಾನವನ, ಅದು ಭಾರತದ ಮೊದಲ ಸಾಗರ ರಾಷ್ಟ್ರೀಯ ಉದ್ಯಾನವನ ಅಂತ ಕರೀತಾರೆ. ಗುಜರಾತ್ ರಾಣಿ ಕಿ ವಾವ್, ರಾಣಿ ಕಿ ವಾವ್ ಎಂದು ಗುಜರಾತಲ್ಲಿ ಕಂಡುಬರುವಂಥ ಪ್ರಸಿದ್ಧ ಯುನೆಸ್ಕೋ ಪರಂಪರೆ ಪಟ್ಟಿ ಸೇರುವಂಥ ಒಂದು ಸ್ಥಳ. ರಾಣಿ ಕಿ ವಾವ್ ಯಾವ ನೋಟಿನ ಮೇಲೆ ಮುದ್ರಿಸಲಾಗಿದೆ? 50 ರೂಪಾಯಿ ನೋಟಿನ ಮೇಲೆ ಹಂಪಿ ಇದೆ. 500 ರೂಪಾಯಿ ನೋಟಿನ ಮೇಲೆ ಯಾವುದಿದೆ? ಕೆಂಪು ಕೋಟೆ ಇದೆ. ಅರ್ಥ ಆಗ್ತಿದೆಯಲ್ವಾ? 20 ರೂಪಾಯಿ ನೋಟಿನ ಮೇಲೆ ಎಲ್ಲೋರ ಸೂರ್ಯ ದೇವಾಲಯವಿದೆ. 200 ರೂಪಾಯಿ ನೋಟಿನ ಮೇಲೆ ಸಾಂಚಿ ಇದೆ. ಅದೇ ರೀತಿ ರಾಣಿ ಕಾ ವಾವ್ ಗುಜರಾತಲ್ಲಿರುವಂಥದ್ದು ಎಷ್ಟು ರೂಪಾಯಿ ನೋಟಿನ ಮೇಲೆ ಕಮೆಂಟ್ ಮಾಡಿ, ಆ ಒಂದು ಇಮೇಜ್ ಇರುವಂಥದ್ದು ಸರ್ಚ್ ಮಾಡಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಕ್ವಶನ್, ಸಿಂಗರೇಣಿ ನಿಮಗೆಲ್ಲ ಗೊತ್ತಿದೆ. ನರ್ಮದಾ ಕಣಿವೆ, ಪರಿಷ್ಟಿ ಕಣಿವೆ, ಗೋದಾವರಿ ನದಿವೆ, ಕಾವೇರಿ ಕಣಿವೆ. ಸರಿಯಾದ ಉತ್ತರ ಗೋದಾವರಿ ಕಣಿವೆ, ನಿಮಗೆಲ್ಲ ಗೊತ್ತಿದೆ. ಸಿಂಗರೇಣಿ ಈ ವೆಸ್ಟ್ ಬಂಗಾಳು, ಈ ತೆಲಂಗಾಣ, ಈ ರಾಜ್ಯದಲ್ಲಿ ಕಂಡುಬರುವಂಥ ಒಂದು ಪ್ರಸಿದ್ಧವಾದ ಕಲ್ಲಿದ್ದಲು ಗಣಿಗಳಾಗಿದ್ದು ಭಾರತದ ತೆಲಂಗಾಣ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಹೆಚ್ಚಾಗಿ ತೆಲಂಗಾಣ ರಾಜ್ಯ, ತೆಲಂಗಾಣ ಸಿಂಗರೇಣಿ, ಅರ್ಥ ಆಗ್ತಿದೆಯಲ್ಲ? ತೆಲಂಗಾಣ ಸಿಂಗರೇಣಿ ನೆನಪಿರಲಿ. ಈಗ ದುರ್ಗಾಪುರ ಅಂತ ನೆನಪಿಟ್ಕೊಳ್ಳಿಯಪ್ಪ. ದುರ್ಗಾಪುರ ಎಲ್ಲಿ? ವೆಸ್ಟ್ ಬೆಂಗಾಲ್, ವೆಸ್ಟ್ ಬೆಂಗಾಲ್ ನೆನಪಿರಲಿ. ನೆಕ್ಸ್ಟ್ ಕ್ವಶನ್, ಜನರು ಅವರ ಹಿಂಡುಗಳ ಕಾಲೋಚಿತ ಚಲನೆಯನ್ನು ಕಣಿವೆಯಿಂದ ಪರ್ವತಕ್ಕೆ ಪ್ರತಿಯಾಗಿ ಈಗ ಕರೀತಾರೆ. ಮೀನ್ಸ್ ಇದೊಂಥರ ಈ ಬೇಸಾಯನ ಈಗ ಇಲ್ಲೊಂದು ಕಡೆ ಮಾಡಿ ಇನ್ನೊಂದು ಕಡೆ ಇನ್ನೊಂದು ಥರ ಬೇಸಾಯ ಮಾಡ್ತಾರೆ, ರವಾನೆ ಬೇಸಾಯ ಆ ಥರ. ಇಲ್ಲಿಂದ ಹಿಡಿದು ಈ ಪ್ಲೇಸಿಗೆ ಹೋಗ್ಬಿಟ್ಟು ತಮ್ಮ ಒಂದು ಕುಟುಂಬವನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ರವಾನೆ ಒಂದು ಅದನ್ನು ಏನಂತ ಕರೀತಾರೆ ಅಂತ ಜನರು ಅವರ ಹಿಂಡುಗಳ ಕಾಲೋನಿ ಚಲನೆ ಕಣಿವೆಯಿಂದ ಪರ್ವತಕ್ಕೆ, ಅಲ್ಲಿ ಏನೋ ಒಂದು ತೊಂದರೆ ಆಯಿತು ಇನ್ನೊಂದು ಪ್ಲೇಸಿಗೆ ಹೋಗ್ಬಿಟ್ಟು ಅಲ್ಲಿ ಉಳುಮೆ ಮಾಡ್ಕೊಂಡು ಅಲ್ಲಿ ಅವರ ಒಂದು ಜೀವನ ಕಟ್ಕೊಳೋದಾಗಿರ್ಬೋದು. ಆ ಥರ ಒಂದು ಕೆಲಸವನ್ನು ವರ್ಗಾವಣೆ ಮಾಡೋದಕ್ಕೆ ಏನಂತ ಕರೀತಾರೆ? ಟ್ರಾನ್ಸ್ಗೋಯಿಂಗ್ ಅಂತಾರೆ, ರೂಪಾಂತರ ಅಂತಾರೆ, ಟ್ರಾನ್ಸ್ಕಮಿಂಗ್, ಟ್ರಾನ್ಸೋಟೇನ್ ಅಂತಾರೆ. ರೂಪಾಂತರ ಸರಿಯಾದ ಉತ್ತರ ಆಪ್ಷನ್ ಬಿ. ಇವೆಲ್ಲ ರಿಪೀಟ್ ಕ್ವಶನ್ ಅಂತ ಅಂದ್ಕೊಂಬಿಡಿ, ಹೊಸದಾಗಿ ಏನು ಯೋಚನೆ ಮಾಡ್ಕೋಬೇಡಿ, ಇವೆಲ್ಲ ರಿಪೀಟ್ ಕ್ವಶನ್ ನೆನಪಲ್ಲಿ ಇಟ್ಕೊಳ್ಳಿ. ಕಣಿವೆಗಳು ಮತ್ತು ಪರ್ವತಗಳಲ್ಲಿ ಒಂದು ಕಡೆ ಇನ್ನೊಂದು ಕಡೆಗೆ ಹೋಗೋಕೆ ಏನಂತಾರೆ? ರೂಪಾಂತರ ಅಂತಾರೆ. ಸಿಂಪಲ್ ಆಗಿ ರೂಪಾಂತರ ಸರಿಯಾದ ಉತ್ತರ. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಕ್ವಶನ್ ಸಾರ್, ಇದು ಪ್ರಮುಖ ಕ್ವಶನ್. ಸಾರ್ ಒಂದು ಪ್ರಸಿದ್ಧ ಕ್ಷೇತ್ರ. ಏನಪ್ಪ ಇದು ಸಾರ್, ಇದೆಲ್ಲ ಕೇಳ್ತಾರಾ, ಇದೆಲ್ಲ ಏನು ಓದಿರ್ತೀವ ಓದಿರಲ್ವ ಅಂತ. Netherland, Australia, USA, Germany. ಈಗ ನಾನು ನಿಮಗೆ ಹೇಳ್ತೀನಿ, ಹಂಪಿ ಇದು ಎರಡೇ ಅಕ್ಷರ ಅಲ್ವಾ? ಬೇರೆ ಸ್ಟೇಟಲ್ಲಿ ಎಕ್ಸಾಮ್ ಬರೆಯೋರಿಗೆ ಏನು ಅನ್ಸ್ಬೋದು, ಹಂಪಿ ಇದೆಲ್ಲ ಕೇಳ್ತಾರಾ ಅನ್ಸುತ್ತಲ್ವ? ಅದೇ ತೀರಾ ಹಂಪಿಯ ಹಳೆಯ ಹೆಸರು ಯಾವುದು? ಕಿಷ್ಕಿಂದೆ. ಎಲ್ಲಿ ಬರುತ್ತೆ? ವಿಜಯನಗರ ಸಾಮ್ರಾಜ್ಯದಲ್ಲಿ ಅಲ್ವಾ? ಹಂಪಿ ಎಂಬುದು ವಿಜಯನಗರ ಸಾಮ್ರಾಜ್ಯದ ಹಳೆಯ ಹೆಸರು ಕಿಷ್ಕಿಂದೆ. ನಮಗೆ ಹೆಂಗೆ ಇದು ಈಸಿ ಅನ್ಸುತ್ತೋ, ಸಾರ್ ಎಂಬುದು ಅಲ್ಲಿನ ಜನರಿಗೆ, ಅಲ್ಲಿನ ಸ್ಟೂಡೆಂಟ್ಸಿಗೆ ಈಸಿ ಅನ್ಸುತ್ತೆ. ನಾವು ತಿಳ್ಕೊಂಡಿರ್ಬೇಕಷ್ಟೇ. ಸರಿಯಾದ ಉತ್ತರ ಆಪ್ಷನ್ ಡಿ. ಜರ್ಮನಿಯಲ್ಲಿ ಪ್ರಸಿದ್ಧವಾದಂಥ ಒಂದು ಜಲಾನಯನ ಪ್ರದೇಶ ಇದು ಸಾರ್. ಸಲಾರ್ ಅಲ್ಲ ಮತ್ತು ಪ್ರಭಾಸ್ ಅವರ ಮೂವಿ ಅಲ್ಲ, ಸಾರ್. ಸಾರ್ ಎಂಬುದು ಜರ್ಮನಿಯ ಒಂದು ಪ್ರಸಿದ್ಧವಾದ ಸ್ಥಳವಾಗಿರುವಂಥದ್ದು ಸಾರ್. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಕ್ವಶನ್ ನೋಡಿ, ಯೂಫ್ರೆಟ್ಸ್ ಮತ್ತು ಟೈಗ್ರೀಸ್. ಈಗ ಬಂದರು ನಾಗರಿಕತೆಗೆ. ನಾಗರಿಕತೆಯಲ್ಲಿ ಇವೆರಡೂ ಕೂಡ ಕೇಳಿರ್ತೀರ ನೀವು ನದಿಗಳನ್ನ. ಏನು? ಸಿಂಧೂ ನದಿಯ ದಡದಲ್ಲಿ ಸಿಕ್ಕಂಥ ಸಿಂಧೂ ನಾಗರಿಕತೆ, ನೈಲ್ ನದಿಯ ಕೊಡುಗೆಯಾದಂಥ ನಾಗರಿಕತೆ ಈಜಿಪ್ಟ್ ನಾಗರಿಕತೆ, ಯೂಫ್ರೆಟಿಸ್ ಮತ್ತು ಟೈಗ್ರೀಸ್ ಮೆಸೊಪಟೋಮಿಯಾ ನಾಗರಿಕತೆ. ಹಾಗಾದರೆ ಆ ಯೂಫ್ರೆಟಿಸ್ ಮತ್ತು ಟೈಗ್ರೀಸ್ ನದಿಗಳ ಸಂಗಮದಿಂದ ಇಲ್ಲಿರುವಂಥ ಸ್ಥಳ ಯಾವುದು? ಎಕ್ಸಾಂಪಲ್ ಹೇಳ್ತೀನಿ. ಈಗ 33ನೇ ಪ್ಯಾರಿಸ್ ಒಲಿಂಪಿಕ್ ನಡೀತು ಅಲ್ವಾ? ಪ್ಯಾರಿಸಲ್ಲಿ ನಡೀತಪ್ಪ. ಆ ಪ್ಯಾರಿಸ್ ಎಂಬುದು ಯಾವ ನದಿಯ ದಡದಲ್ಲಿದೆ? ಸೀನ್ ನದಿಯ ದಡದಲ್ಲಿದೆ. ಸೀನ್ ನದಿ ಆನ್ಸರ್ ಅಲ್ವಾ? ಕೇಳಕ್ಕಿರ್ತಾರಲ್ವಾ, ಈ ಥರ ಕೇಳ್ಬೋದಲ್ವಾ? ಆ ಥರ ಯೂಫ್ರೆಟಿಸ್ ಮತ್ತು ಟೈಗ್ರಿಸ್ ದಡದಲ್ಲಿರುವಂಥ ರಾವಿ ನದಿ ಲಾಹೋರ್ ಅಲ್ವಾ? ಅದಕ್ಕೆ ಸರಿಯಾದ ಉತ್ತರ ಬಾಗ್ದಾದ್. ಬಾಗ್ದಾದ್ ಎಂಬ ಪ್ಲೇಸು ಇವೆರಡು ಸಂಗಮ ಯೂಫ್ರೆಟಿಸ್ ಮತ್ತು ಟೈಗ್ರಿಸ್ ಆದಂಥ ಮೆಸೊಪಟೋಮಿಯಾ ನಾಗರಿಕತೆಯನ್ನು ಹುಟ್ಟಾಕಿದಂಥ ನದಿಗಳ ದಡದಲ್ಲಿ ಬಾಗ್ದಾದ್ ಎಂಬುದು ಇರುವಂಥದ್ದು. ಇತ್ತೀಚೆಗೆ ಪ್ರಾರಂಭಗೊಂಡ ಅಯೋಧ್ಯೆ, ಉದ್ಘಾಟನೆಗೊಂಡ ಅಯೋಧ್ಯೆ ಯಾವ ನದಿ ಹೇಳಿ ನೋಡೋಣ? ಸರಾಯು ನದಿ. ಸರಾಯು ನದಿ ಇವೆಲ್ಲ ಕೇಳ್ತಿರ್ತಾರೆ gk question ಥರ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಶಿಲಾರಚನೆಗಳಲ್ಲಿ ಯಾವ ಪಳೆಯುಳಿಕೆಗಳ ಅಂಶಗಳು ಶ್ರೀಮಂತವಾಗಿದೆ? ಅಂದರೆ ಈ ಒಂದು ಪ್ಲೇಸಲ್ಲಿ ಬಗದ್ರೆ ಜಾಸ್ತಿ ಕಲ್ಲಿದ್ದಲು, ಇನ್ನೊಂದು ಶ್ರೀಮಂತಿಕೆ ಜಾಸ್ತಿ ಇರುತ್ತವೆ, ಏನು ಜಾಸ್ತಿ ಸಿಗುತ್ತೆ ಅಂತ. ರಿಫ್ಟ್ ವ್ಯಾಲಿ ಎಲ್ಲ, ಡೆಲ್ಟಾ, ಗೋಂಡ್ವಾನ, ಮೇಲಿನ ಯಾವುದಲ್ಲ. ಗೋಂಡ್ವಾನ ಒಂದು ಪ್ರದೇಶದಲ್ಲಿ ಬಗೆಯೋದು ಅಂದರೆ ಶಿಲಾರಚನೆಗಳು ಶ್ರೀಮಂತಿಕೆ ಆಗಿರುವಂಥದ್ದು. ನಾನು ನಿಮ್ಗೆ ಹೇಳ್ತೀನಿ ಎಕ್ಸಾಂಪಲ್, ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ. ಛೋಟಾ ನಾಗ್ಪುರ್ ಭಾರತದ ರೂರ್ ಎನ್ನುವರು. ಭಾರತದ ರೂರ್ ಎಂದು ಯಾವುದನ್ನು ಕರೀತಾರೆ? ಛೋಟಾ ನಾಗ್ಪುರ್. ಅತಿ ಹೆಚ್ಚಾಗಿ ಜಾರ್ಖಂಡ್. ಛೋಟಾ ನಾಗ್ಪುರ್ ಎಷ್ಟು ರಾಜ್ಯಗಳೊಂದಿಗೆ ಸಂಬಂಧವನ್ನು ಒಳಗೊಂಡಿದೆ? 5 ರಾಜ್ಯಗಳೊಂದಿಗೆ. ಜಾರ್ಖಂಡ್ ಒಂದು, ಬಿಹಾರ್ ಒಂದು, ಈ ಕಡೆ ಬಂದರೆ ಛತ್ತೀಸ್ಗಢ, ಕೆಳಗೆ ಬಂದರೆ ಒಡಿಸ್ಸಾ, ಈ ಕಡೆ ಬಂದರೆ ವೆಸ್ಟ್ ಬೆಂಗಾಲ್. ಎಷ್ಟಾಯಿತು? 1 2 3 4 5. 5 ರಾಜ್ಯಗಳೊಂದಿಗೆ ಸಂಬಂಧವನ್ನು ಒಳಗೊಂಡಿದ್ದು ಜಾರ್ಖಂಡಲ್ಲಿ ಅತಿ ಹೆಚ್ಚಾಗಿ ಒಳಗೊಂಡಿದೆ. ಭಾರತದ ರೂರ್ ಎಂದು ಕರೆಯುವುದು ಖನಿಜ ಸಂಪತ್ತುಗಳ ಒಂದು ತಾಣ ಅಂತ ಕರೀತಾರೆ. ಭಾರತದ ರೂರ್ ಎಂದು ಯಾವುದು? ಛೋಟಾ ನಾಗ್ಪುರ್. ಗೋಂಡ್ವಾನ ಪ್ರದೇಶದಲ್ಲಿ ಭಾರತದ ಶಿಲಾರಚನೆಗಳಲ್ಲಿ ಅತ್ಯಂತ ಶ್ರೀಮಂತಿಕೆ ಆಗಿರುವಂಥದ್ದು. 25ನೇ ಕ್ವಶನ್, ಲಾಸ್ಟ್ ಕ್ವಶನ್ ಇವತ್ತಿನ ವಿಡಿಯೋದಲ್ಲಿ. ಪೊಚಂಪತ್ ನೀರಾವರಿ ಯೋಜನೆಯು ಇದರ ಮೇಲೆ ಇದೆ. ಪೊಚಂಪತ್ ಈಗ ಕರೆಂಟ್ ನ್ಯೂಸಲ್ಲಿರುವಂಥದ್ದು ಕೇನ್ ಬೇಟ್ವಾ. ಕೇನ್ ಬೇಟ್ವಾ ನದಿಗಳು ಯಾವ ನದಿಗಳ ಉಪನದಿಯಾಗಿರುವಂಥದ್ದು ಇದು? ಕೇನ್ ಬೇಟ್ವಾ ಅನ್ನೋದು ಯಮುನಾ ನದಿಯ ಉಪನದಿಯಾದಂತಹ ಯಮುನಾ ನದಿಯ ಉಪನದಿಯಾದಂಥ ಉಪನದಿಗಳಲ್ಲಿ ಒಂದಾದಂಥ ಕೇನ್ ಬೇಟ್ವಾ ನದಿಗಳು ಉಪನದಿಗಳಾಗಿರುವಂಥದ್ದು. ಈ ಥರ ನ್ಯೂಸಲ್ಲಿರೋ ಕ್ವಶನ್ಸ್ನ ಕೇಳ್ತಾ ಇರ್ತಾರೆ. ಪೋಚಂಪತ್ ಎಂಬುದು ನರ್ಮದಾ, ಗೋದಾವರಿ, ಕೃಷ್ಣ, ಕಾವೇರಿ ಅಂದರೆ ಸರಿಯಾದ ಉತ್ತರ ಗೋದಾವರಿ. ಗೋದಾವರಿಯ ನದಿಯ ಯೋಜನೆಯು ಪೋಚಂಪತ್ ಆಗಿರುವಂಥದ್ದು ನೆನಪಿರಲಿ. ಇದು ನಮ್ಮ ಕರ್ನಾಟಕ ತುಂಗಭದ್ರಾ ಹಿಂಗರ್ದು ಕೃಷ್ಣಕ್ಕೆ ಸೇರ್ಕೊಳ್ಳುತ್ತೆ. ಕೃಷ್ಣ ಮತ್ತು ತುಂಗಭದ್ರಾ ಈ ದೋಹಬ್ ಪ್ರದೇಶ ರಾಯಚೂರು, ನೆನಪಿರಲಿ, ರಾಯಚೂರು. ಅರ್ಥ ಆಯ್ತಾ? ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ತಾ, ಈ ಥರ ಡಿಸ್ಕಷನ್ ಮಾಡಿಕೊಂಡು ರಿವಿಷನ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಕೆಲವೊಂದು ಕ್ವಶನ್ ಗೊತ್ತಿರಲ್ಲ, ಅದರಿಂದ ಇನ್ನೊಂದು ಸಿಂಗರೇಣಿ ತೆಲಂಗಾಣ ಅನ್ನೋದು ಗೊತ್ತಿರಬೇಕು, ನೆನಪಿರಲಿ. ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನ ನೆನಪಿರಲಿ. ಸಿಮ್ಲಿಪಾಲ್ ಎಲ್ಲಿ ಬರುತ್ತೆ? ಒಡಿಸ್ಸಾ. ಅಂದರೆ ಕರಿಪಟ್ಟಿಗಳಿರುವಂಥ ಹುಲಿಗಳು, ಈ ಹುಲಿಗಳು ಕಾಮನ್ ನೋಡಿದರೆ ಅದ್ರ ಮೇಲೆ ಬ್ಲ್ಯಾಕ್ ಟೈಗರ್ಸ್ ಇರುವಂಥ ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನ ಒಡಿಸ್ಸಾ, ನೆನಪಿರಲಿ. ಈ ಥರ ಕ್ವಶನ್ಸ್ ಬರ್ತಾ ಇರುತ್ತೆ, ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನೋಡಿದವರಿಗೆ thanks ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care, bye.